ಬಿಜೆಪಿಯ ಇದಕ್ಕೆ ಕೊಟ್ಟಿರುವಂತ ಯಾರು ದಯಮಾಡಿ ಹೇಳಿ ನೀವು. ನಮ್ಮ ಮುಸಲ್ಮಾನ್ ಬಾಂಧವರಿಗೆ ಇವತ್ತು ನಾನು ಮನವಿ ಮಾಡ್ತೀನಿ. ಇವತ್ತು ಆ ರೋಡ್ ಮಾಡಿಕೊಟ್ಟೆ, ಸುಮಾರು ಮೂವತ್ತು ಕೋಟಿ ಖರ್ಚು ಮಾಡಿ. ಇವತ್ತು ಎಷ್ಟದಕ್ಕೆ ಬೆಲೆ ಯಾರು ಕೇಳೋರಿಲ್ಲ ರೋಡಲ್ಲಿ. ಐದು ಸಾವಿರ ರೂಪಾಯಿ ಅಡಿಗೆ ಇವತ್ತು ಆ ಮಟ್ಟಕ್ಕಿದೆ. ಅಲ್ಪಸಂಖ್ಯಾತರಿಗೆ ಕುಮಾರಣ್ಣರು ಏನ್ ಮಾಡಿದ್ರು, ದೇವೇಗೌಡರು ಏನ್ ಮಾಡಿದ್ರು? ಕಾಂಗ್ರೆಸ್ ಎಲ್ಲ ಅಲ್ಪಸಂಖ್ಯಾತರಿಗೆ ರಿಸರ್ವೇಶನ್ ಕೊಟ್ಟಿದ್ದು. ದೇವೇಗೌಡರು ಅಲ್ಪಸಂಖ್ಯಾತರಿಗೆ ನಾಲ್ಕು ಪರ್ಸೆಂಟ್ ರಿಸರ್ವೇಶನ್ ಕೊಟ್ಟಿದ್ದು ದೇವೇಗೌಡರು. ಹೆಣ್ಮಕ್ಳಿಗೆ ಮೂವತ್ಮೂರು ಪರ್ಸೆಂಟ್ ರಿಸರ್ವೇಶನ್ ಕೊಟ್ಟಿದ್ದು ದೇವೇಗೌಡರು. ಮತ್ತೆ ಹಿಂದುಳಿದ ವರ್ಗಕ್ಕೆ ಹದಿನೆಂಟು ಪರ್ಸೆಂಟ್ ಕೊಟ್ಟಿದ್ದು ದೇವೇಗೌಡರು. ಎಲ್ಲಾ ಸಮಾಜಕ್ಕೆ ಅಧಿಕಾರ ಕೊಟ್ಟಂತ ಯಾರು ವ್ಯಕ್ತಿ ಇದ್ರೆ ಈ ರಾಷ್ಟ್ರದಲ್ಲಿ ದೇವೇಗೌಡರು, ಕುಮಾರಣ್ಣರು ನಮ್ಮ ಪಕ್ಷ ಅಂತ ಹೇಳ್ಬೇಕಾಗುತ್ತೆ. ಇಷ್ಟು ಹೇಳಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಬಂದು ಮನವಿ ಸ್ಥಳ ಅಂತ ಮನವಿ ಮಾಡಿ, ಆಮೇಲೆ ಜಿಲ್ಲಾಧಿಕಾರಿಗಳು ಪೊಲೀಸ್ ವರಿಷ್ಠಾಧಿಕಾರಿಗಳನ್ನ ನಾವು ಅಲ್ಲೇ ಹೋಗ್ಬೇಕು ಅಂತ ಮಾಡಿದ್ದು ಧರಣಿ ಬೇಡ ಅಂದಮೇಲೆ ಅಡಿಷನಲ್ ಎಸ್ ಪಿ ಇಲ್ಲೇ ಕೊಟ್ಟು ಇದು ಮಾಡ್ತೀವಿ.
ಕೆಲಸ ಆಗ್ಬೇಕು ಅಂತ ಈ ಸಂದರ್ಭದಲ್ಲಿ ನಾವು ಒತ್ತಾಯ ಮಾಡ್ತೇವೆ. ಇವತ್ತೆಲ್ಲ ನೋಡ್ತಾ ಇದ್ದೇವೆ, ಮನೆ ಬಿದ್ದೋಗಿದ್ದಾವೆ, ಕಾಡಾನೆ ಸಮಸ್ಯೆ ಇದೆ, ಯಾರೊಬ್ರು ಸಹ ಇವುಗಳಿಗೆ ಗಮನ ಹರಿಸ್ತಾ ಇಲ್ಲ. ಬಿದ್ದೋದಂತ ಮನೆಗಳು ಕಟ್ಟೋದಲ್ರಿ, ಸಾಂತ್ವನ ಮಾಡ್ಸಕ್ಕೆ ಉಸ್ತುವಾರಿ ಮಂತ್ರಿ ಎಲ್ಲಿ ಕೂತಿದ್ದಾರೆ ಗೊತ್ತಿಲ್ಲ. ಅವ್ನು ಹೇಳ್ತಾ ಒಂದೇ ಮಂತ್ರ, ಬೆಳಿಗ್ಗೆ ಎದ್ರೆ ಸಂಜೆ ಆದ್ರೆ ಕೇವಲ ಒಂದೇ ಮಂತ್ರ, ಸಿದ್ದರಾಮಣ್ಣ ಐದು ವರ್ಷ ಇರ್ತಾರೆ, ಸಿದ್ದರಾಮಣ್ಣ ಸರ್ಕಾರ ಯಾರು ಇರ್ಸಕ್ಕಾಗಲ್ಲ, ಸಪ್ರೇಟ್ ಸೆಪ್ಟೆಂಬರ್ ಕ್ರಾಂತಿ ಆಗ್ತಂತ. ನೀವು ಯಾವ ಕ್ರಾಂತಿ ಯಾರು ಮಾಡ್ಕೊಳ್ಳಿ ಸ್ವಾಮಿ, ನಮಗೆ ಬಿಟ್ಟದ್ದು. ನೀವೆಲ್ಲರೂ ಸಹ ಉತ್ತಮದ ಆಡಳಿತ ಕೊಡ್ತೀವಿ, ಬಡವರ ಪರವಾಗಿ ನಾವು ಸರ್ಕಾರ ರಚನೆ ಮಾಡ್ತೀವಿ ಅಂತ ಆಶ್ವಾಸನೆ ಕೊಟ್ಟು ಇವತ್ತು ನೀವೇನ್ ಮಾಡ್ತಾ ಇದ್ದೀರಾ? ದಯಮಾಡಿ ನಿಮಗೆ ಧಿಕ್ಕಾರ ಇರಲಿ ಅಂತ ಈ ಸಂದರ್ಭ ಅಂತ ಇವತ್ತು ಮೊನ್ನೆ ಅನೇಕ ಜನ ಮಾತಾಡಿದ್ದಾರೆ. ಇವತ್ತು ಬಂದಿರ್ತಕ್ಕಂಥ ಎಲ್ಲರಿಗೂ ಸಹ ಜಾತ್ಯತೀತ ಜನತಾದಳದ ಪರವಾಗಿ ಹೃದಯಪೂರ್ವಕವಾದಂತ ಗೌರವ ನಿಮಗೆಲ್ಲ ಅರ್ಪಣೆ ಮಾಡ್ತಾ ಈ ಭ್ರಷ್ಟಾಚಾರ ತೊಲಗಬೇಕು ಅಂತ ನಾವು ಆಗ್ರಹಿಸುವಂತ ಕೆಲಸ ಮಾಡ್ತೀವಿ. ತೊಲಗಲಿ, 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 ತೊಲಗಲಿ. ಡಾಕ್ಟರ್ ಜಮೀರ್ ಅಹಮದ್ ರಾಜೀನಾಮೆ ಕೊಡಬೇಕು, ಕೊಡಬೇಕು.
ಇವತ್ತು ಒಂದ್ ಕಡೆ ಹಾಸನ ಜಿಲ್ಲೆ ವಿಶೇಷವಾದಂತ ಕೆಟ್ಟ ಪರಿಸ್ಥಿತಿಯಲ್ಲಿ ನಾವಿದ್ದೇವೆ. ಒಂದ್ ಕಡೆ ಅತಿವೃಷ್ಟಿ, ಮಳೆಯಿಂದ ರಸ್ತೆ ಕುಸಿತಾ ಇದೆ, ಗುಡ್ಡ ಕುಸಿತಾ ಇದ್ರೆ ನಾವು ಅರಸೀಕೆರೆಯವರು ನಮ್ಮ ಅರಸೀಕೆರೆನಲ್ಲಿ ಮಳೆನೇ ಇಲ್ಲ, ಅನಾವೃಷ್ಟಿ ನೋಡ್ತಾ ಇದ್ದೇವೆ. ಇವತ್ತಿನ ಸರ್ಕಾರಕ್ಕೆ ನಾವು ಎಚ್ಚರಿಕೆಯನ್ನು ಕೊಡ್ಲಿಕ್ಕೆ ಇವತ್ತಿನ ಸೇರಿ.
ಕಂಡಿರುವಂತಹ ಈ ಸಂದರ್ಭದಲ್ಲಿ ಭಾಗವಹಿಸಿರುವಂತಹ ಎಲ್ಲ ಮುಖಂಡರು, ಕಾರ್ಯಕರ್ತ ಬಂಧುಗಳ, ಮಾಧ್ಯಮದ ಮಿತ್ರರೇ, ಈಗಾಗಲೇ ಮಾನ್ಯ ಹಿರಿಯ ನಾಯಕರಾದಂಥ ಮಂಜಣ್ಣವರೆಲ್ಲ ವಿಚಾರಗಳನ್ನ ಮಾತಾಡಿ, ಇವತ್ತು ಈ ಸರ್ಕಾರ ಸಂಪೂರ್ಣವಾಗಿ ಅಭಿವೃದ್ಧಿನಲ್ಲಿ ವಿಫಲವಾಗಿರ್ತಕ್ಕಂಥ ಸರ್ಕಾರ ಈ ರಾಷ್ಟ್ರದಲ್ಲಿ ಯಾವ್ದಾರು ಇದ್ರೆ ಕರ್ನಾಟಕ ರಾಜ್ಯದ ಕಾಂಗ್ರೆಸ್ ಸರ್ಕಾರ ಎಂಬತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ಬೇಕಾಗುತ್ತೆ. ಇವತ್ತು ಸಕಲೇಶ್ಪುರ, ಬೇಲೂರು, ಆಲೂರು ಈ ಭಾಗದಲ್ಲಿ ಅತಿ ಹೆಚ್ಚು ಮಳೆಯಾಗಿ ಇವತ್ತು ಮಳೆಯಿಂದ ಆಗಿರ್ತಕ್ಕಂಥ ಅನಾಹುತಗಳ ಬಗ್ಗೆ ಒಂದು ಕಿಂಚಿತ್ತೂ ಕೂಡ ಈ ಸರ್ಕಾರಕ್ಕೆ ಗಮನ ಇಲ್ಲ. ಪ್ರಾಣಹಾನಿ ಆಗ್ತಾ ಇದೆ, ಮನೆ ಮನೆಗಳು ಬಿದ್ದೋಗಿರುವಂತಹ ಸನ್ನಿವೇಶ ಇವತ್ತು ಕೂಡ ಆ ಮಳೆ ಮ- ಮನೆ ಬಿದ್ದಿರ್ತಕ್ಕಂಥ ಯಾವುದೇ ಹಣ ಇವತ್ತು ಸರ್ಕಾರದಿಂದ ಪಾವತಿ ಆಗಿಲ್ಲ. ಹಿಂದೆ ಹಿಂದಿನ ಸರ್ಕಾರದಲ್ಲಿ ಬಹುಶಃ first stage, second stage, third stage ಅನ್ಕೊಂಡು ಐದು ಲಕ್ಷ ಕೊಡುವಂತ ಒಂದು ಕಾರ್ಯಕ್ರಮ ಇತ್ತು. ಅದನ್ನ ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿಗೆ ಇಳಿಸಿ ಅದು ಕೂಡ ರೈತರ ಕೈಗೆ, ಬಡವರ ಕೈಗೆ ಸೇರದಲ್ಲೇ ಇರ್ತಕ್ಕಂಥ ತೀರ್ಮಾನ ಆಗಿದೆ. ರಸ್ತೆಗಳೆಲ್ಲ ಹಾಳಾಗಿದ್ದಾವೆ. ಇವತ್ತು ಸಾಮಾಜಿಕ ನ್ಯಾಯದ ಅಡಿನಲ್ಲಿ.
बोलो भारत माता की! ಎಚ್ ಡಿ ದೇವೇಗೌಡಕ್ಕೆ, ಎಚ್ ಡಿ ರೇವಣ್ಣಕ್ಕೆ, ಎಚ್ ಡಿ ಕುಮಾರಸ್ವಾಮಿಕ್ಕೆ, ಪ್ರಜ್ವಲ್ ರೇವಣ್ಣಕ್ಕೆ! बोलो भारत माता की! बोलो भारत माता की!
ತುಂಬಾ ದಿನ ಆಯ್ತು.